ಹಾಯ್ ಎಲ್ಲರಿಗೂ, ಸಮಸ್ತ ನಾಡಿನ ಜನತೆಗೆ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು. ಹಳ್ಳಿ ಕಡೆ ಅತಿ ಹೆಚ್ಚಾಗಿ ಒಂದು ದೊಡ್ಡ ಮಟ್ಟದಲ್ಲಿ ಶಿವರಾತ್ರಿ ಹಬ್ಬನ ಮಾಡ್ತಾರೆ. ಮೊದಲಿಗಿಂತ ಈಗ ಸಿಕ್ಕಾಪಟ್ಟೆ ಜಾಸ್ತಿ. ಊರುಗಳಲ್ಲಿ ಪರಗಳು ಮಾಡೋದು, ನಾಳಿಕೆ ಪರಗಳಿರ್ತವೆ. ಮಾಮೂಲಿ ಜಾಗರಣೆ, ದೇವ್ರು ಕಟ್ಟುವಂಥದ್ದು ವಿಶೇಷವಾಗಿ ಸಿಕ್ಕಾಪಟ್ಟೆ ಚೆನ್ನಾಗಿ ಮಾಡ್ತಾರೆ. ಪ್ರತಿ ವರ್ಷ ನಮ್ಮ ಹೂವು ಇಲ್ಲ ಅನ್ನುವಂಗೆ ಇರ್ತಿರ್ಲಿಲ್ಲ ಯಾವಾಗಲೂ. ಈ ಸಲನೇ ಫಸ್ಟು ಹೂವು ಇಲ್ಲ. ಹಿಂಗೆ ಬೇರೆಯವ್ರ ತೋಟದಲ್ಲಿ ಕುಯ್ಕೊಂಬಂದಿರೋದು ಸುಮಾರಾಗವೆ. ಎಲ್ಲನ ಹಡ್ಗರಿ ಬಿದ್ದುಬಿಟ್ಟವೆ. ಒಂದು ಸ್ವಲ್ಪ ಹೋಗಿರೋವೆಲ್ಲನೇ ತರ್ದಾಕ್ಬಿಟ್ಟು ಅವೆಲ್ಲನೇ ಕಟ್ಟಬೇಕು. ನಮ್ಮೂರಲ್ಲಿ ಪ್ರತಿ ಸಲನೂ ತಳಿನ ತೊಳ್ಕೊಬರೋದು ಒಂದು ಬನಂತಮ್ಮ ಮತ್ತೊಂದು ಬೊರೆದೇವರು. ಎರಡು ತಳಿನೂ ತಣ್ಣೂರಿಗೆ ತಗೊಂಡೋಗಿ ತೊಳ್ಕೊಂಬರುವಂಥದ್ದು ಪೂಜೆ. ಇಲ್ಲೇ ತಣ್ಣೂರಿಗೆ ತಗೊಂಡೋಗಿ ಅಲ್ಲಿ ತಳಿನ ತೊಳ್ಕೊಂಡು ಪೂಜೆ ಮಾಡಿಸ್ಕೊಂಡು ಏನು ಇಲ್ಲಿ ಎಲ್ಲ ಬಾಯಿ ಬೀಗ ಹರಕೆ ಮಾಡ್ಕೊಂಡಿರ್ತಾರೋ ಹರಕೆನ ಅಲ್ಲಿ ಒಂದು ಮಡಗಿರ್ತಾರೆ. ಊರಿಂದ ಆಚೆ ಕಡೆ ದೇವ್ರ ತಗೊಬಂದು ಅಲ್ಲಿಂದ ತೊಳ್ಕೊಬಂದು ಅಲ್ಲಿ ಬಾಯಿ ಬೀಗದರೆಲ್ಲ ಹರಕೆ ತೀರಿಸ್ತಾರೆ. ಅಲ್ಲಿಂದ ಬಾಯಿ ಬೀಗ ಚುಚ್ಚಿಸ್ಕೊಂಡು ಪೂಜೆ ಮಾಡಿಸ್ಕೊಂಡು ಆಮೇಕೆ ಊರೊಳಗೆ ಬರುವಂಥದ್ದು. ಆಮೇಕೆ ಪ್ರತಿ ಮನೆ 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 ಬಾಗಿಲಿಗೆಲ್ಲ ಹೋಗಿ ಮೆರೆಸ್ತಾರೆ. ಊರಲ್ಲಿ ಪ್ರತಿಯೊಂದು ಮನೆ ಬಾಗಿಲಿಗೂ ಹೋಗಿ ದೇವರು ಹೊತ್ಕೊಂಡು ಹೋಗಬೇಕು, ಪೂಜೆ ಮಾಡುವಂಥದ್ದು ಇರುತ್ತೆ. ಆಮೇಲೆ ರಂಗದಲ್ಲಿ ಕುಣಿತ, ಮಾಮೂಲಿ ಪೂಜೆ ಕುಣಿತ ಎಲ್ಲ ಇರುತ್ತೆ. ವಿಶೇಷವಾಗಿ ಇನ್ನು ಒತ್ತರೆ ಹೊತ್ತಿಗೆ ಮಾಮೂಲಿ ಪರ ಎಂದಿನಂತೆ ಪ್ರತಿ ಹಳ್ಳಿಗಳಲ್ಲೂ ಪರಗಳು, ಶಿವರಾತ್ರಿ ಹಬ್ಬದ ಪ್ರಯುಕ್ತ ಪರಗಳು ನಡೀತವೆ. ಈ ಹಬ್ಬದೊತ್ತಿಗೆ, ಶಿವರಾತ್ರಿ ಹಬ್ಬದೊತ್ತಿಗೆ ಹೆಂಗಾರ ಮಾಡಿ ಕೆಲಸ ಮುಗಿಸ್ಬಿಡ್ಬೇಕು ಅಂತ ಅದು ಅನ್ಕೊಂತಿದ್ದದ್ದು. ಹಂಗುವೆ ಇದ್ರ ಕೆಲಸವ, ಟೈಲ್ಸ್ ಕೆಲಸವ ಹುಡುಗರು ಬರದೇ ಇರೋ ಕಾರಣದಾಂತರಗಳಿಂದ ಈ ಹಂತಕ್ಕೆ ಕೆಲಸ ಮಾಡಿದ್ದು. ಇದು ಬಂದು ಹೊರಗಡೆ ಪಾರ್ಕಿಂಗ್ ಕಲ್ಲು. ಅಂದರೆ ಈಗೆಲ್ಲ ಇನ್ನೂ ಸಿಮೆಂಟು ಕರೆ ಪರೆ ಎಲ್ಲ ಇರ್ತದಲ್ಲ, ಅದರಿಂದ ಹಂಗೆ ಕಾಣ್ತದೆ, ಇನ್ನೂ ನೀಟಾಗಿ ಕಾಣಲ್ಲ. ವ್ಯಾನ್ ಬಂದು ನಮ್ಮದು ಅಂತ ತಿಳ್ಕೊಬಿಟ್ಟಿರ. ಇಲ್ಲಿ ಏನು ಕೆಲಸ ಮಾಡ್ತಾರೋ ಅಣ್ಣರು ನೋಡ್ರಿ, ಇದು ಬಾರ್ಡ್ರ್ ಮಾಡೋರಲ್ಲ, ಟೈಲ್ಸ್ ಕೆಲಸ ಅಣ್ಣರ್ದು ಅದು ವ್ಯಾನು. ಸಿಕ್ಕಾಪಟ್ಟೆ ಟೈಮ್ ತಗೊಂಡದ್ದು, 2 ದಿನ ನೀವು ನಂಬಲ್ಲ. ಕಿಚನ್ ಬಾರ್ಡ್ರು ಅದು, ಇದು ರೂಮ್ ಬಾರ್ಡ್ರು, ಇದು ಹಾಲ್ ಬಾರ್ಡ್ರು. ಇವು 3 ಬಾರ್ಡ್ರಿಗೆ 2 ದಿನ ಟೈಮ್ ತಗೊಂಡಿರೋದು. ನೈಟು ಆ ಡೇ ಫುಲ್ಲು ಅರ್ಧ ನೈಟು, ಡೇ ಫುಲ್ಲು ಅರ್ಧ ನೈಟು, ಇಷ್ಟು ಸಮಯವ ತಗೊಂಡು. ಅಂದರೆ ಹೆಂಗೆ ಅಂದರೆ ಚಿಕ್ಕ ಚಿಕ್ಕ ಪೀಸು, ಚಿಕ್ಕ ಚಿಕ್ಕ ಪೀಸ ಕಟ್ ಮಾಡಿ ಕಟ್ ಮಾಡಿ ಕಟ್ ಮಾಡಿ ಅವಾಗೆಲ್ಲನೇ ತುಂಬಿ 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 ಈ ಥರ ಡಿಸೈನ್ ಮಾಡಿರೋದು ಹಾಲ್ಗೆ. ತುಂಬ ಚೆನ್ನಾಗಿ ಕಾಣ್ತದೆ, ತುಂಬ ಚೆನ್ನಾಗಿ ವರ್ಕ್ ಮಾಡಿದ್ದಾರೆ. ತುಂಬ ಖುಷಿ ಆಯಿತು. ಯೋಗೇಶ್ ಅಣ್ಣವರು ಮೈಸೂರು. ಹೂವು ಸ್ವಲ್ಪ ಹೋಗ್ಬಿಟ್ಟವೆ ಎಲ್ಲ, ಹಿಂಗೆ ಅಡ್ಗರಿ ಬಿದ್ದಾವಲ್ಲ. ಕೆಲವೊಂದ್ಸಲಿ ನಾವೇ ಈ ರೈಟ್ ಇಲ್ಲದ ಮೂಮೆಂಟಲ್ಲಿ ನಿಲ್ಲಿಸ್ಬಿಡವು. ತೋಟ ಇದ್ದಾಗ ರೈಟ್ ಇಲ್ಲದ ಮೂಮೆಂಟಲ್ಲಿ ತೋಟವನ್ನು ನಿಲ್ಲಿಸ್ಬಿಟ್ರೆ, ಲೋ ಬಲೇಲೆ ಅದು ನಾವು ಕಾಣ್ತಾವ ನೋಡ್ಲಲ್ಲಿ ಪೂರ್ತಿ ಕಾಣ್ತದ ನಾನು.
ಒಂದು ಕಪ್ಪು ಕಪ್ಪಂಗದೆ.
ಕಾಣ್ತದನ ಏನ ಈಗ ಕಾಣ್ತದನ? ಹಾಂ, ಗೊತ್ತಕ್ಕಲ್ಲ, ನನಗೆ ಗೊತ್ತು. ಎಲ್ಲಿ ಕುತ್ಕೊಂಡ್ರೆ ಕ್ಯಾಮ್ರಾ ಮಡಗಿದ್ರೆ ಹೆಂಗೆ ಕಾಣ್ತೀನಿ ಅಂತ. ನಾನು ಹಂಗೆ ಬ್ಯಾಕ್ ತಿರುಗಿಸಿದ್ರು ನನಗೆ ಗೊತ್ತಾಗುತ್ತೆ ಐಡಿಯಾ. ಇನ್ನು ನಿನ್ನಂಗೆ ಅನ್ಕೊಬಿಟ್ಟ ಕರಿಯಾ? ಹಾಂ ಹಾಂ, ಹಂಗೆ ಏನೋ ಹೇಳ್ತದೆ. ಹಾಂ, ಹೂವು ಏನಾಗುತ್ತೆ ಅಂತಂದರೆ ರೈಟ್ ಚೆನ್ನಾಗಿ ನಡೀತಾ ಇದ್ರೆ ಏನು ಮಾಡ್ತೇವೆ ಅಂತಂದರೆ, ಇಲ್ಲಿ ಇದು ಮೊಗ್ಗು ಅಂದ್ಕೊಳ್ಳಿ, ಇದು ಇನ್ನೂ ಅಳ್ಳಕ್ಕೆ 4-5 ದಿನ ಟೈಮ್ ಬೇಕಲ್ವಾ. ರೇಟ್ ಚೆನ್ನಾಗಿ ನಡೀತಾ ಇದೆ ಅಂದರೆ ಕತ್ತರಿಸ್ ಕುಯ್ಕೊಬಿಡೋದು. ಒಂದು ವೇಳೆ ರೇಟ್ ನಡೀತಾ ಇಲ್ವಾ, ಹಿಂಗೆ ಸೀಕತ್ತಾ ಇರ್ತವೆ, ಹೊಲದಲ್ಲೇ ಬಿದ್ದಿರ್ತವೆ, ಹೂವು ಅಳ್ಳೋಗಿರ್ತದೆ, ಮೆಲ್ಗೋಗಿರ್ತವೆ, ರೇಟ್ ಇಲ್ಲ, ಅಪ್ಪಾದದೇನೋ ಅಪ್ಪಾದದೇನೋ, ಇನ್ನೊಂದು 3 ದಿನ ಬಿಟ್ಕೊಯ್ಮ, 2 ದಿನ ಬಿಟ್ಕೊಯ್ಮ, ಇನ್ನೊಂದು ದಿನ ಬಿಟ್ಕೊಯ್ಮ ಅನ್ಕೊಂಡು ಹಿಂಗೆ ಮಾಡ್ಕೊಬಿಡ್ತವೆ, ಹೂವು ಸೀದೋಗ್ಬಿಡ್ತವೆ. ಈ ಥರ ಸೀಗೋದು ಹೋಗೋದಕ್ಕೆ ಒಂದು ಉದಾಹರಣೆ ಹೇಳಿದ್ದು. ಇದು ಬಂದು ಬಿಟ್ಬಿಟ್ಟಿರೋ ತೋಟ ಅಲ್ವಾ, ಆಲ್ರೆಡಿ ಅಲ್ಲೇ ಬಿಟ್ಬಿಟ್ಟಿರೋ ತೋಟ. ಈಗ ಚೆನ್ನಾಗಿರೋ ತೋಟಕ್ಕೆ ಹೋದರೆ ಕೊಟ್ಟಾರ ಹೂವಿನ ರೇಟ್ ಜಾಸ್ತಿ ಅದಲ್ಲ ಈಗ. ಅದರಿಂದ ಸ್ವಲ್ಪ ನಮಗೂ ಏನೋ ಒಂಥರ ಅವ್ರ ಹತ್ರ ಏನು ಕೇಳೋದು ಅನ್ನಿಸ್ತದೆ. ಹಿಂಗೆ ಚೆನ್ನಾಗಿರೋ ತೋಟಕ್ಕೆ ಹೋಗ್ಬಿಟ್ಟು ಒಂಥರ ಅಂಜಿಕೆ, ಅದಕ್ಕೋಸ್ಕರ ಹಿಂಗೆ ಬಿಟ್ಬಿಟ್ಟಿರೋ ತೋಟದಲ್ಲಿ ಕುಯ್ಕೊಬಂದೆ. ಅದರಿಂದ ಸ್ವಲ್ಪ ಅಡ್ಗರಿ ಬಿದ್ದುಬಿಟ್ಟವೆ. ಔಷಧಿ ಹೊಡೆದಿಲ್ವಲ್ಲ, ಅದು ಹೆವಿ ಬಿಸಿಲು, ಔಷಧಿ ಹೊಡಿತಾ ಇರಬೇಕು. ಕೋಳಿ ಏನು ಬಿದ್ದೋಯ್ತವೆ, ಅದಕ್ಕೆ ಕೋಳಿ ಹಣ್ಗೆ ಇಂಗ್ಲೀಷಲ್ಲಿ ಅದೇನಂತಲೂ ಅಂತಾರೆ, ಅದ್ರ ಹೆಸರು ಸರಿಯಾಗಿ ಬರೀಕಿಲ್ಲ. ನೋಡಲ್ಲಿ ಎಷ್ಟು ನಿಮಿಷ ಆಯಿತು? ಹಾಂ, ಅಷ್ಟೇ ನಿಂದು.
4 ನಿಮಿಷದ ಮೇಲೆ 5 ನಿಮಿಷ.
ಹಾಂ, ಒಟ್ನಲ್ಲಿ 4 ನಿಮಿಷ.
ಹ್ಞೂ
ಹಾಂ, 4 ನಿಮಿಷ ಆಗಿದ್ದದ.
ಹ್ಞೂ 4 ನಿಮಿಷ, ಈಗ 10 ನಿಮಿಷ ಆಗೇ ಹೋಯ್ತು.
ಹಾಂ, 10 ನಿಮಿಷ ಆಯಿತಾ?
ಹ್ಞೂ
4 ನಿಮಿಷ ಆಯಿತು, 10 ನಿಮಿಷ ಆಯಿತು.
4 ನಿಮಿಷದ ಮೇಲೆ 4 ಗಂಟೆ ಮೇಲೆ.
4 ನಿಮಿಷದ ಮೇಲೆ 10 ನಿಮಿಷ ಆಯ್ತಂತೆ, ಲೆಕ್ಕ ಹಾಕೊಳ್ಳಿ.
ಹಾಂ ಹಾಂ, ನಾನು ತಪ್ಪು ಹೇಳ್ದೆ.
ನೀನು ತಪ್ಪು ಹೇಳ್ದೆ, ಹೆಂಗೆ ಹೇಳೋದ್ಲೆ ತಪ್ಪ?
ಹಾಂ, 4 ಇದರಲ್ಲಿ ಇದು ಹೇಳ್ದೆ ಅಂತ ಹೇಳೋಕ್ಕೋದೆ.
4 ಇದರಲ್ಲಿ ಇದು ಹೇಳವಳೆ ಈಗ. ಈಗ ಇನ್ನೊಂಥರ ಹೇಳ್ತಾಳೆ ಈಗ. ಈಗ ಹೇಳು ಎಷ್ಟು ಸೆಕೆಂಡ್ ಓಡ್ತದೆ ಅಂತ.
ಈಗ ಅದೇ 4 ಹೇಳಿದ್ನಲ್ಲ.
4ಕ್ಕೆ ಓಡ್ತದೆ ಇನ್ನ.
ಹ್ಞೂ, 4 ಓಡ್ತದೆ, ಜಾಸ್ತಿ ಓಡಿಲ್ಲ.
4ರ ಮೇಲೆ ಎಷ್ಟು ಓಡ್ತದೆ?
ಈಗ 41.
4 4 1
41 ನಿಮಿಷ.
ಹ್ಞೂ, ಈಗ 44 ಆಯಿತು, 45.
ಏನೋ?
ಹ್ಞೂ, ಇಲ್ಲಿ ಇದು ಇದರಲ್ಲಿ 4 ನಿಮಿಷ ರೀ.
44.
ಹಾಂ,
ಹಾಂ, ಅದ್ರ ಪಕ್ಕ ಇನ್ನೊಂದು 51 ನಿಮಿಷ.
51 ನಿಮಿಷ.
ಹ್ಞೂ ಹ್ಞೂ ಹ್ಞೂ
4 ನಿಮಿಷದ ಮೇಲೆ 51 ನಿಮಿಷ ಈಗ ಓಡ್ತಾ ಇರೋದು, ಈ ವಿಡಿಯೋ ಓಡ್ತಾ ಇರೋದು. ಕರೆಕ್ಟಾಗಿ ಅಬ್ಸರ್ವ್ ಮಾಡ್ಕೊಳ್ಳಿ, ನೋಡ್ಕೊಳ್ಳಿ.
ಹ್ಞೂ
ಈಗ 4 ನಿಮಿಷದ ಮೇಲೆ
ಈಗ ಅಲ್ಲ 5 ನಿಮಿಷಕ್ಕೆ ಹೋಯ್ತು.
49 ನಿಮಿಷ ಆಯ್ತು, 5 ನಿಮಿಷಕ್ಕೆ ಹೊಂಟಾಯ್ತಾ?
ಹ್ಞೂ,
ಈ ಟೈಮು ಮುಂದಕ್ಕೆ ಹೋಗ್ಬೇಕಲ್ವಾ, ಹಿಂದಕ್ಕೆ ಬಂದವ?
ಏನು
49 ಅಂದರೆ 60, 1 ಗಂಟೆ ಆಗಬೇಕು.
49.
ಈಗ 49 ನಿಮಿಷ ಆಯಿತು, 4 ನಿಮಿಷದ ಮೇಲೆ 49 ನಿಮಿಷ ಆಯಿತು ಅಂದಲ್ಲೇ
ಹ್ಞೂ, ಈಗ ಅಲ್ಲ 50.
50 ನಿಮಿಷಕ್ಕೆ ಹೊಂಟಾಯ್ತಾ?
ಹ್ಞೂ, 50 ಪಕ್ಕ ಇದರಲ್ಲಿ 1 ಗಂಟೆ 5 ನಿಮಿಷ ಅಂತ ಇಲ್ಲಿ ಇರ್ತದೆ.
ಹಾಂ,
ಆಮೇಲೆ ಪಕ್ಕದಲ್ಲಿ 28 ಬರ್ತದೆ ಈಗ.
ಓ, ಈಗ 5 ಗಂಟೆಯಾಗಿ ಅಲ್ಲಿ ನಿಮಿಷ ಮುಂದಕ್ಕೆ ಕೊಡ್ತದೆ.
ಹಾಂ ಹ್ಞೂ, ನಿಮಿಷ ಇಲ್ಲಿ ಫಸ್ಟ್ 5 ಅದ ಇಲ್ಲಿ, ಆಮ್ಯಾಕೆ 37, 38 ಆಗೇ ಹೋಯ್ತು, 40 ಬಂದೇ ಬಿಡ್ತು ಈಗ.
ಹಾಂ ಹಾಂ ಹಾಂ, 40 ಆಗೋಯ್ತಾ?
ಹ್ಞೂ, 5 ನಿಮಿಷ, 5 ನಿಮಿಷದ ಮೇಲೆ
ಹೋಗತ್ತಾಗೆ ಆಯಿತು ಅಲ್ಲಿ. ಹಾಂ ಹಾಂ, ಹಾಂ, ಒಂದು 100 ರೂಪಾಯಿಗೇನೋ ಐಟಮು ಏನೋ ಆದವೇನೋ ಅಂತ ಹೋದರೆ, ಹಾಂ, ಒಂದಾದ್ಮೇಲೆ ಒಂದು, ಒಂದಾದ್ಮೇಲೆ ಒಂದು, ಒಂದಾದ್ಮೇಲೆ ಒಂದು ಹೇಳ್ತಾಳೆ ಅವಳೆ, ಹೇಳ್ತಾಳೆ ಅವಳೆ, ಹೇಳ್ತಾಳೆ ಅವಳೆ.
ಹಾಂ, ಇಲ್ಲ ಹಂಗೆ ಅದಾವ ಸಾಮಾನು. ಆ ಸಾಮಾನು ಬೇಡ ಒಟ್ಟಿಗೆ.
ಇಷ್ಟ. ಹಾಂ, ಇಲ್ಲೆಲ್ಲ ಇದಾಗಿರ್ತವೆ. ಕಸ್ತೂರಿ ಮೆಂತ್ಯ ಇದ್ರ ಬಗ್ಗೆ ಹೇಳ್ಬಿಡ್ತೀನಿ, ಒಂದು ಚೆನ್ನಾಗಿ ತಿಳ್ಕೊಬಿಡಿ.
ಹ್ಞೂ.
ಕೂತ್ಕೋ ಗಿಳಿಕೆ ನೀನು.
<laughs>
ಕಸ್ತೂರಿ ಮೆಂತ್ಯ ಈ ಗುಟ್ಟು ಕೆಲವ್ರಿಗೆ ಗೊತ್ತು, ಕೆಲವ್ರಿಗೆ ಗೊತ್ತಿಲ್ಲ. ಗುಟ್ಟೇನು ಅಂತ ಹೇಳ್ಬೇಕಾ ನೋಡಿ. ನೀವು ಟೊಮೊಟೊ ಗೊಜ್ಜು ಮಾಡಿ, ಚಿತ್ರಾನ್ನ ಮಾಡಿ, ಚಿಕನ್ ಫ್ರೈ ಮಾಡಿ, ಮಟನ್ ಫ್ರೈ ಮಾಡಿ, ಮತ್ತೊಂದು ಏನೇ ಆಗಲಿ ಹುಳಿ ಸಾರನ್ನೇ ಮಾಡಿ, ಎಣ್ಣೆ ಬುಟ್ಟೇಟ್ಗೆ ಸಾಸಿವೆ ಕರ್ಬೇವಿನೆಲೆ ಹಾಕೋಕ್ಕೂ ಮೊದಲು ಇದನ್ನು ಹಾಕ್ಬಿಟ್ಟು ಗಮ್ಮನ್ಸಿ ಅಕ್ಕಪಕ್ಕದ ಮನೆಗೆಲ್ಲ ಗಮ್ ಅಂತ ಇರ್ತದೆ, ಅಷ್ಟು ಫ್ಲೇವರ್ ಕೊಡುತ್ತೆ ಇದು ಕಸ್ತೂರ್ ಮೆಂತ್ಯ. ಮಟೀಲಿ ಎನಿ ಟೈಮು ಇದು ಇರಲೇಬೇಕು. ಆ ಚಮತ್ಕಾರ ಈ ಕರ್ಬೇವಿನ ಸೊಪ್ಪಿರುವಂಥ
ಅದಕ್ಕೆ ಈಗ ಹೊಡ್ಕೊಂಡಿವ್ನಿ, ಅದಕ್ಕೆ ಮುಂದಾಗೆ ಹೇಳ್ಬಿಟ್ಟಿವ್ನಿ, ತಿರೋದ್ರೆ ಬೈತಾನೆ.
ಒಂದು ಸಾಲ್ಟ್ಗೆ ಕರ್ಬೇವಿನ ಸೊಪ್ಪಿಗೆ ಅಡುಗೆಲಿ ಹೇಗೆ ಆದ್ಯತೆ ಜಾಸ್ತಿ ಇರ್ತದೋ, ಒಂದು ಮಾನ್ಯತೆ ಇರ್ತದೋ, ಅದೇ ಥರ ಕಸ್ತೂರಿ ಮೆಂತ್ಯಗೂ ಆದ್ಯತೆ ಇರ್ತದೆ. ಬಟ್ ಎಲ್ಲ ಬಳಸಲ್ಲ, ಕೆಲವೊಬ್ಬರು ಬಳಸ್ತಾರೆ, ಕೆಲವೊಬ್ರು ಬಳಸಲ್ಲ. ಕೆಲವ್ರು ಅನ್ಕೋಬೋದು ಅಯ್ಯೋ ಇದೇನು ಗೊತ್ತಿಲ್ಲದೆ ಇರೋ ಮ್ಯಾಟ್ರ ಅಂತ. ಕೆಲವ್ರು ಬಳಸಲ್ಲ, ಲೈಟಾಗಿ ಏನೋ ಬಾತು ಗೀತಕ್ಕೆ ಬಳಸ್ಕೊತಾರೆ, ಮೇಕ ಅದಕ್ಕೆ ಪ್ರತಿಯೊಂದಕ್ಕೂ ಬಳಸಲ್ಲ. ಎಲ್ಲರೂ ಬಳಸಲ್ಲ, ಎಲ್ಲರೂ ಬಳಸಿ
ನಾವೇನು ಗೊಜ್ಜು ಮಾಡಿದ್ರು ಎನಿ ಒನ್ ಬಳಸ್ತೀವಿ, ಎಲ್ಲದಕ್ಕೂ ಬಳಸ್ತೀವಿ ನಾವು.
ಏನೇ ಒಂದು ಪ್ರತಿಯೊಂದಕ್ಕೂ ಬಳಸ್ಬೋದು. ಸಖತ್ತಾಗಿರುತ್ತೆ, ಫ್ಲೇವರ್ ಚೆನ್ನಾಗಿರುತ್ತೆ. ಆಯಿತು, ಅದು ಇದು ಅನ್ಕಂಡು ಏನೋ ಬಾಳೆಹಣ್ಣು ರೇಟಾಗಿ ಕೆಣ್ಕಕ್ಕಾಗದ, 1 ಲೀಟ್ರ್ ತಂದೀನಿ. ಎಣ್ಣೆಗಿಂತ ರೇಟ್ ಜಾಸ್ತಿ ಆಗವೆ, ಕುಡಿಯೋ ಎಣ್ಣೆಗಿಂತ ಈ ಎಣ್ಣೆ ರೇಟು.
ಆಹಾ ಹಾ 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 ಹಾ.
ಕುಡಿಯೋ ಎಣ್ಣೆಗಿಂತಲೂ ಈ ಎಣ್ಣೆ ಕೆಣ್ಕಕ್ಕಾಯ್ಕಿಲ್ಲ.
ಹ್ಞೂ.
ಯಾವುದೋ ಇದು ನಮ್ಮ ಕನ್ನಡ ಬ್ರ್ಯಾಂಡು ಅಲ್ಲ ಅನ್ನಿಸ್ತದೆ ಇದು.
ಏ ಏ ಆನಂದು ಏನೋ ನೋಡು.
ಅಲಂ ಕಾರಂ ಕನ್ನಡ ಬ್ರ್ಯಾಂಡು ಅಲ್ಲ ಇದು. ಹಾಂ, ಯಾವ ಆನಂದು ಇದು? ಎಷ್ಟು ರೂಪಾಯಿ ಹಾಕಿರೋದು ಗೊತ್ತಾ? ಪ್ರೈಸು ಹಾಕಿಲ್ವಾ? ಇದು ಕಳ್ತನ, ಅದರಲ್ಲೂ ಕಳ್ತನ ಮಾಡೋಕ.
ಏ ಆನಂದಮ್ಮ ಅಂತ ಎಣ್ಣೆ ಪ್ಯಾಕೆಟ್ ಇರೋದು.
30 ಪ್ಯಾಕೆಟು 90 ರೂಪಾಯಿ ಹಾಕವ್ರೆ.
ಹ್ಞೂ.
90 ರೂಪಾಯಿ ಅರ್ಧ ಲೀಟ್ರು 90 ರೂಪಾಯಿ ಅಂತಂದರೆ, ಕೆಲವೊಂದು MRP ಬಗ್ಗೆ ಹೇಳ್ಬಿಡ್ತೀನಿ. 1000 ರೂಪಾಯಿ ಇರ್ತದೆ, ಅಂಗಡಿಯವರೇ 750 ರೂಪಾಯಿ ಕೊಡ್ತಾ ಇರ್ತಾರೆ. ಆ ನನ್ನ ಮಕ್ಕಳಿಗೇನು ಪ್ರಿಂಟ್ ಮಾಡೋಕ್ಕೆ ಕೈಯ ನೈಬೇಕು, ಮಿಷಿನಲ್ಲಿ ಪ್ರಿಂಟ್ ಮಾಡ್ತಾರೆ. ಜನ ಎಕ್ಕುಟ್ಟೋಗೋದು ಜನ. ಆ MRPಯಿಂದ ಅವರು ಒಳ್ಳೊಳ್ಳೆ ದುಡ್ಡು ಮಾಡ್ತಾ ಇರ್ತಾರೆ, ಒಳ್ಳೊಳ್ಳೆ ಕಾರ್ನರಲ್ಲಿ ಸೈಡ್ ತೆಗಿತಾ ಇರ್ತಾರೆ, ಒಳ್ಳೊಳ್ಳೆ ದೊಡ್ಡ ಮಟ್ಟದಲ್ಲಿ ಬದುಕ್ತಾ ಇರ್ತಾರೆ. ಎಕ್ಕುಟ್ಟು ಹೋಗೋದು ಜನ. ಜನ ನೀರು ಅಲ್ಲೆಲ್ಲೋ ಬೆವರು ಸುರಿಸಿ ಸಂದೇನ ದುಡಿಯೋದು, ತಗೊಂಡೋಗಿ ಹಿಂಗೆ MRP ಹಾಕೋದು. ಅವರು ಈಗ ಒಂದು 1000 ರೂಪಾಯಿದ 750 ರೂಪಾಯಿ ಕೊಡ್ತಾನೆ ಅಂತಂದರೆ 250 ರೂಪಾಯಿ ತಗೊಳ್ಳಲ್ಲ. ಆ MRP ಏನಕ್ಕೆ ಅವನು 1000 ರೂಪಾಯಿ ಪ್ರಿಂಟ್ ಮಾಡಿರ್ಬೇಕು? ಅಂಗಡಿಯವ್ರು ಯಾರಕ್ಕೆ ಇದು 750 ರೂಪಾಯಿ ಕೊಡ್ತಾರೆ, ಇದು ಹಂಗಾರೆ ಬರೀ 50 ರೂಪಾಯಿ. ಫಾರ್ ಎಕ್ಸಾಂಪಲ್ ಇದೆಲ್ಲ ಹೇಳ್ತಾ ಇರೋದು, ಬೇರೆ ವಸ್ತುಗಳು ಅಂಥವು ತುಂಬ ಅವೆ. ಆ ಥರ ತುಂಬ ಜನ ಆಲೋಚನೆ ಮಾಡೋರು ಇರ್ತಾರೆ, ಬಟ್ ಅದನ್ನು ತಿಳಿಸ್ತಾ ಇರೋದು. ಅದು 750 ರೂಪಾಯಿಗೆ ಅವ್ನು ಕೊಡ್ತಾನೆ ಅಂದರೆ 1000 ರೂಪಾಯಿ ಅಂತ MRP ಇರೋದನ್ನ ಅದು 500 ರೂಪಾಯಿಗೆ ಬಂದಿರ್ಬೋದಪ್ಪ. ಈಗ 500 ರೂಪಾಯಿಗೆ ಮಾರಿದ್ರು ಅವ್ನಿಗೆ ಲಾಭ ಸಿಗ್ಬೋದು, ಇನ್ನು 550 ಎಕ್ಸ್ಟ್ರಾನೇ ತಗೋತಾವ್ರೆ ಅನ್ನೋ ಒಂದು ಆಲೋಚನೆ, ಥಿಂಕಿಂಗು ಇದೆಲ್ಲ ಬರುತ್ತೆ. ಅದನ್ನು ಕಂಡುಹಿಡಿಯೋಕೆ ಯಾವನೂ ಇಲ್ಲ ಅನಿಸುತ್ತೆ ಅಂತ ಯಾರು ಹೆಂಗಾರೋ ದಗ ಮೋಸ ಮಾಡ್ಕೊಂಡು ಬದುಕ್ಬೋದು. ಒಟ್ಟಿನಲ್ಲಿ ಎಷ್ಟಾರು MRP ಹಾಕೊಂಡು ಹೆಂಗಾರ ಬದುಕ್ಬೋದು. ಅವ್ರಿಗೇನೋ ಒಂದು ಯಾವುದೋ ಒಂದು ಲೈಸೆನ್ಸು ಅಂತ ಇದ್ರೆ ಸಾಕು, ಯಾವ ಜನ ಹೆಂಗಾರು ಎಕ್ಕುಟ್ಟು ಹೋಗ್ಬೋದು, ಹಾಳಾಗಿ ಹೋಗ್ಬೋದು ಒಟ್ಟಿನಲ್ಲಿ.
ಅದು ಬಿಟ್ಟಾಕಿ ಏನು ಮಾಡೋಕ್ಕಾಗಿಲ್ಲ, ಸಿಸ್ಟಮೇ ಎಕ್ಕುಟ್ಟು ಹೊಂಟೋಯ್ತದೆ ಫುಲ್ ಎಲ್ಲ. ಬರೀ ಅದೇ ನಡೀತಾ ಇರೋದು ಈಗ 90% ಬರೀ ಅಂಥವೇ ನಡೀತಾ ಇರೋದು. ಇಲ್ಲಿ ಎಲ್ಲ ಅದಕ್ಕೆ ಅದನ್ನೂ ಆಲೋಚನೆ ಮಾಡ್ತೀವಿ, ಯಾಕೆ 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 ಅಂತಂದಾಗ ಎಲ್ಲ ಬಟ್ಟೆ ಬಿಚ್ಕೊ ಓಡ್ತಾದಾಗ ನಾವು ಬಟ್ಟೆ ಬಿಚ್ಕೊಂಡೆ ಓಡ್ಬೇಕಂತ, ನಾವೇನು ಸ್ಪೆಷಲ್ ಅಲ್ವಂತೆ.
ಮುಚ್ಚಬಾಯ್.
ಹಂಗೆ ಪ್ರಪಂಚ ಹಂಗೆ ಓಡ್ತಾದಾಗ ಅವರಿಂದ ನಾವು ಓಡ್ಬೇಕಂತೆ, ಕ್ವಶನ್ ಮಾಡೋಕೆ ಹೋಗ್ಬಾರ್ದಂತೆ. ಏನೋ ಸುಮ್ಮನೆ ಹಂಗೆ ತಿಳಿಸ್ದೆ. ಬೇಳೆಕಾಳು ಅದರಲ್ಲೂ ಬ್ರ್ಯಾಂಡೆಡು ಅಂದರೆ ಶಿವಲಿಂಗು ಅತಿ ಹೆಚ್ಚಾಗಿ ಓಡೋದು. ರೈತರು ಬೆಳೆಯೋದು ಬೆಳೆಕಾಳು. ಮಾಮೂಲಿ ಕಲ್ಲೊಲದಲ್ಲಿ, ಎರೆ ಹೊಲದಲ್ಲಿ, ಕೆಂಪೆ ಭೂಮಿಲಿ ಎಲ್ಲ ಬೆಳೆ, ಎಲ್ಲ ಹೊಲದಲ್ಲೂ ಬೆಳೆಯೋದು ತೊಗರಿಕಾಯಿ. ತೊಗರಿಕಾಯಿ ತೊಗರಿ ಕಾಯಿ ಕುಯ್ಕ ತಿಂತೀವಿ ಹಸಿಗಾಯ. ಅದಾದಮೇಲೆ ತೊಗರಿ ತಳ್ಳು ಮಾಡ್ತೀವಿ. ತೊಗರಿ ತಳ್ಳು ಮಾಡಾದ್ಮೇಲೆ ಅದನ್ನ ಅಂಗಡಿಗೆ ಮಾರ್ತೀವಿ. ಮಾರ್ತಾರೆ ರೈತರು, ಬಟ್ ಮಾರ್ತೀವಿ. ರೈತರು ಮಾರಾದ್ಮೇಲೆ ಅದಕ್ಕೆ ನಾನಾ ಥರ ಹೆಸರುಗಳಿಡ್ತಾರೆ. ಬ್ರ್ಯಾಂಡೆಡು ಅಂತಂದರೆ ಶಿವಲಿಂಗ ತೊಗರಿ ಬೇಳೆ. ಅದಕ್ಕೂ ಸಾವಿರಾರು. ನಾವು ಈಗ ಭತ್ತದ ಗದ್ದೆ ಭತ್ತ ಬೆಳಿತೇವೆ. ಭತ್ತ ಎಲ್ಲ ಕೆಸರು ಗದ್ದೆಲೇ ಪ್ರತಿಯೊಬ್ಬರು ಭತ್ತ ಬೆಳೆಯೋಕ್ಕಾಗೋದು. ಬರಗದ್ದೆಲಿ ದಡಿ ಭತ್ತ ಬೆಳೀತಿದ್ರು. ಆಗ ಕೆಸರು ಗದ್ದೆಲಿ ಭತ್ತ ಬೆಳೀತಾರೆ. ಆ ಭತ್ತದೊಳಗಿರೋ ಹಕ್ಕಿಗೆ ನೂರಾರು ಹೆಸರಿಡ್ತಾರೆ. ನೂರಾರು ಹೆಸರಿಟ್ಕೊಂಡು ಅವ್ರಿಗೆ ಇಷ್ಟ ಬಂದಂಗೆಲ್ಲ ಸೇಲ್ ಮಾಡ್ತಾರೆ. ಆಮೇಲೆ MRP ಬಗ್ಗೆ ಹೇಳ್ತಾನೆ, ಇನ್ನೊಂದು ಹೇಳಲೇಬೇಕು. ಯಾವ್ದಾರ ರೈಟು ಒಂಚೂರು ಅಪ್ಪಾಯ್ತು ಅಂದ್ರೆ ಸಾಕು, ಹಳೆ ಸ್ಟಾಕೆ ಇರೋ ಮಡಿಕಂದು ಒಳ್ಳೆ ದುಡ್ಡು ಮಾಡಾಕ್ಬಿಡ್ತಾರೆ. ಇವತ್ತು ಅನ್ವಾನ್ಸ್ ಆಯಿತು ಅಂದ್ರೆ ನಾಳೆ ಖಾಲಿ, ಏ ರೇಟ್ ಚೇಂಜು. ಅವ್ರ ಹತ್ರ ಸ್ಟಾಕ್ ಬೇಕಾದಷ್ಟು ಇರ್ತವೆ. ಬೇಕಾದಷ್ಟು ಸ್ಟಾಕ್ ಇದ್ರೂ ಅಲ್ಲ ರೇಟ್ ಚೇಂಜು ಅಂತ ಅಲ್ಲೇ ಜನಗಳಿಗೆ ಹೊಡಿತಾ ಇರ್ತಾರೆ. ಒಂದೊಂದು ಅಂಗಡಿಲೇ ಒಂದೊಂದು ರೇಟು, 2 ರೂಪಾಯಿ, 3 ರೂಪಾಯಿ, 4 ರೂಪಾಯಿ ಹಿಂಗೆ ತಲೆ ಮೇಲೆ ಹೊಡಿತಾ ಇರ್ತಾರೆ. ಯಾವುದೋ ರೇಟ್ ಹಪ್ಪಾದೇಟ್ಗೆ ಒಂದು ವೇಳೆ ಇಳ್ದೋಯ್ತು ಅಂದ್ಕೊಳ್ಳಿ, ಆ ರೇಟ್ ಒಂದು ವೇಳೆ ಇಳ್ದೋಯ್ತು, ಒಂದು 2 ರೂಪಾಯಿನೇ ಕಮ್ಮಿ ಆಗೋಯ್ತು, ಅದು ಸರ್ಕಾರದಿಂದ ಏನಾರು ಅನ್ವಾನ್ಸ್ ಆಯಿತು ಅಂದ್ಕೊಳ್ಳಿ, ಅದು ಆಗಲೇ ತಂದುಬಿಟ್ಟಿದ್ದು ಸ್ಟಾಕ್ ಉಳಿದ್ಬಿಟ್ಟವೆ, ಈಗ ನಾವು ಅದೇ ರೇಟಿಗೆ ಮಾರಬೇಕು, ಕಮ್ಮಿಗೆ ಅವ್ರು ಕಮ್ಮಿಗೆ ಮಾರಿಕಿಲಾಗ ಅದೇ ರೇಟಿಗೆ ಮಾರಬೇಕು, ಬೇಕಾದ್ರೆ ತಕೋ ಇಲ್ಲ ಅಂದ್ರೆ ಹೋಗು ಅಂತಾರೆ. ಹೆಂಗೆ ಬೇಕಾದರೂ ಉಳ್ಕೋತಾರೆ, ಏನು ಬೇಕಾದರೂ ಮಾಡ್ತಾರೆ, ಯಾವ ಥರ ಬೇಕಾದರೂ ನಾಟಕಗಳ ಮಾಡ್ತಾರೆ. ಬಟ್ ಇಲ್ಲಿ ನಾವು ಮೂಕ ಪ್ರೇಕ್ಷಕರಂತೆ ಇರಬೇಕು. ಅದು ಮುಗೀತು. ಉದ್ದಿನಬೇಳೆ ಏನು ಏನು ತಗೋಕಿದ
ದೋಸೆಗೆ.
ದೋಸೆಗೆ ತಗೋ. ಇವೆಲ್ಲ ಏನು ಏನು ಹುಸಿ ಆದ್ವಾ ಇವೆಲ್ಲ. ಈ ಅದ್ರ ಸಾಮಾನು ಒಣಿಕ್ ಹಾಕಿದ್ರೆ ಅವು ಗಮ್ಮಂತವೆ, ತಿನ್ನವು ಗಮ್ಮಂತವೆ. ಇವ ಬೇರೆ ಕವರ್ ಕಟ್ಟಿಲ್ಲ. ಅರ್ಶಿನ
ಹೇಳ್ಬೇಕಾಗಿತ್ತು ನೀನು. ಅರ್ಶಿನ ಕುಂಕುಮ ತರ್ಸ್ಬಂದಿದೆ.
ಇಲ್ಲ, ಈತಾಗ ಮುಡುಗಮ್ಮ, ಇವ ಈತಾಗ ಮುಡುಗಮ್ಮ ಎಲ್ಲ.
ಇದ್ದ ಅರ್ಶಿನ ಕುಂಕುಮ ತರ್ಸ್ಬಂದಿದೆ.
ಕರ್ಪೂರ ಕರ್ಪೂರ, ಅರ್ಶಿನ, ಕುಂಕುಮ. ಹಾಂ, ಗಮ್ಮಂತವೆ.
ಗಮ್ಮತ್ತವೆ ಅರ್ಶಿನ ಕುಂಕುಮ.
ಹ್ಮ್.
ಹಾಂ, ಎರಡು ಚಿಪ್ಪು,
ಹ್ಮ್. ಅವ್ವ.
ಹ್ಮ್.
ಎರಡು ಚಿಪ್ಗೆಯ ಏನು 80-80 ರೂಪಾಯಿ.
ಕೂಡ.
ಹ್ಮ್.
ಯಾವ್ಯಾವ ಊರಲ್ಲಿ ಹೆಂಗೆಂಗೋ ಗೊತ್ತಿಲ್ಲ. ಈಗ ಪೂಜೆಗೆ ಒಂದು ಚಿಪ್ ಬೇಕು ಇವತ್ತು ರಾತ್ರಿಗೆ, ಒತ್ತಾರೆ ಪೂಜೆಗೆ ಒಂದು ಚಿಪ್ ಬೇಕು, ಅದಕ್ಕೆ ಎರಡು ಚಿಪ್ಪು ತಂದಿರುವಂಥದ್ದು.
ಮಾರ್ತಾರೆ. ಕಾಯಿ ಎಷ್ಟು ಹಿಡಿತಾ ಈಗ?
ಬಾಳೆಹಣ್ಣು, ಕಾಯಿ ಒಂದೆರಡು ಕಾಯಿ ಹಿಡಿಬೇಕು,
ಗಮ್ಮತ್ತವೆ.
ಹ್ಮ್.
ತೆಂಗಿನಕಾಯ ಎರಡು ಚಿಪ್ಪು ಚೆನ್ನಾಗವೆ.
ಹ್ಮ್.
ಇವಾಗ ಮುಡುಗುಡಮ್ಮ. ಈಗ ಅಲ್ಲಿ ಎಲ್ಲ ಇದೆಲ್ಲ ತಗೊಂಡು ಐಟಮ್ ಎಲ್ಲ ನಾಳೆ ತಗೊಂಡೋದ್ರೆ ಹೆಂಗೋ ಕಾಣೆ, ಒಂದು ಕಾಲು ಅಲ್ಲೇ ತಗೊಂಡೋಗಿರ್ತಾರೆ ಮೋಸ್ಟ್ಲಿ ಚೆನ್ನೂರು ಕೆರೆಗೆ.
ಏ ಹೋಗಿಲ್ಲ.
ನೋಡ್ತೀನಿ, ಹೋಗಿಲ್ಲ ಅಂದರೆ ಈಗ ಅಲ್ಲಿ ಹೋಗ್ಬಿಟ್ಟು ವಿಡಿಯೋ ಹಿಡಿತೀನಿ, ಹೆಂಗೆ ತಗೊಂಡೋಗ್ತಾರೆ ಅಂತ ಅಂದ್ಬಿಟ್ಟು. ಆಮೇಲೆ ದೇವಸ್ಥಾನ ತಾವು ಹೆಂಗೆ ಹೆಂಗೆಲ್ಲ ರೆಡಿ ಮಾಡವ್ರೆ ಅಂತ ಅಂದ್ಬಿಟ್ಟು ಈಗ ತೋರಿಸ್ತೀನಿ. ಹಾಂ
ಹೋಗಿಲ್ಲ ಇನ್ನ. ಹೋದ್ರೆ ಇಲ್ಲಿ ಟೆಂಪಲ್ ಇಸ್ಕೊಂಡೆ ತಾನೆ ಜನ ಎಲ್ಲ ಮಾತಾಡ್ಕೊ ಹೋಗೋದು ಅಂಗಡಿ ತಾವು.
ಹಾಂ ಹಾಂ ಇವೆಲ್ಲ ಇಲ್ಲಿ ಇದ್ರೊಳಗಿರಲಿ.
ಸೌಂಡ್ ಕೇಳಿಲ್ಲ. ಹ್ಮ್.
ಅವು ಬೇರೆ ಇರಲಿ, ಇವು ದೀಪಟೆಣ್ಣೆ ಇವು ಬೇರೆ ಇರಲಿ.
ಹಾಂ, ಕಾಯ 3 ಅಡಿ.
ಕಾಯಿ ಮೂರಾಕೀಗ
ಹ್ಞೂ, ಬೆಳಿಗ್ಗೆಗೆ 2 ಬೇಕು.
ಬೆಳಿಗ್ಗೆಗೆ ಎಡ್ಕಂದ್ರೆ ಆಯ್ತು.
ಹ್ಞೂ, ಈಗ ಒಂದು ಬೇಕು, ಈಗ ಒಂದು ಬೇಕು.
ಈಗಿನ ನೋಡಬೇಕು. ಈಗ ಅಡುಗೆ ಪಡ್ಗೆಗೆ ಬೇಕಾದ್ರೆ ಹೇಳು.
ಅಡ್ಗೆಗೆ ಬೇಡ.
ಹಾಂ, ಮತ್ತು ಸುಮ್ಮನಿರು.
ಹ್ಞೂ,
ಎಲ್ಲ ಜಾತ್ರೆ ಒಳಗೆ ಇದ್ರೊಳಗೆ ಹಾಕಮ್ಮ. ಇದನ್ನೂ ಕರ್ಪೂರ ಕರ್ಪೂರ ಇಲ್ವಲ್ಲ ಇಲ್ಲಿ? ಅವೇ ಬಿಡ್ಲ, ಇಲ್ಲೇ ಇರಲಿ, ಇವೇನು ಬೆರೆಸ್ಬೇಡ ಬಿಡ್ಲ ಇಲ್ಲಿ.
ಹತ್ತಿನ ಅಲ್ಲಿಗೆ ಹಾಕ್ಬೇಕು.
ನೋಡ್ತೀನಿ, ಅಲ್ಲಿ ಇದು ಮಾಡ್ಕೊ ಬರ್ತೀನಿ. ಇವಾಗ ಹೂವು ಬಂದು ಕಟ್ತೀನಿ. ಇನ್ನು ಕೆಲಸವೇ ನನಗೆ ಬಿದ್ದವೆ ಅಲ್ಲಿ ಕೊಡಲೇ.
ಉಮೇಶ್ನಲ್ಲ ವಾಟರ್ ಮ್ಯಾನ್ಗೆ ಫೋನ್ ಹಾಕಿದ್ವಿ ಈಗ. ಏ ಅವ್ರು ಅದಲ್ಲ ವಿಚಾರ, ಏನ ಯಾರು
ಎಲ್ಲರ ತಳಿ ತಳಿ ಇಲ್ಲ,
ತಳಿ ಇನ್ನೂ ಕಸ.
ಇನ್ನೂ ತಗೊಂಡೋಗಿಲ್ಲ, ಇನ್ನೂ ದೇವಸ್ಥಾನ ತಾವು. ಹಾಂ, ಎಲ್ಲ ನೀವು ಎಲ್ಲ ಆಲಕ್ಕೆ ತಣ್ಣೂರ್ಗೆ ಹೋಗೋಕೆ ರೆಡಿ ಆಗಿದ್ದೀರಿ? ಹಾಂ, ತಣ್ಣೂರ್ಗೆ.
ಹಾ.
ನಾವು ಹಿಂಗೆ ಹಿಂಗಿದಾಗ ನಾವು ಓಡಾಯ್ತಿದ್ದ, ನಾವು ಅಲ್ಗೆ ಹೋಗೋಕೆ ಅಲ್ವಾ ಅದೇ ರೆಡಿಯಾಗಿ ನಿಂತ್ಕೊತಿದ್ದದ್ದು.
ನೀನು ಅದು ಇನ್ನೂ ಬರೀ ಹೇಳ್ಕೊಡು.
ಹಾಂ ಹಾಂ, ಅಣ್ಣ ಆಲೆ ಇವನು ರೆಡಿ ಆಗ್ಬಿಟ್ಟವನೆ. ಹಾಂ, ಒಯ್ತಾ ಇರೋದೇ ಈಗ ತಣ್ಣೂರ್ಗೆ. ಹಾಂ ಹಾಂ,
ಅಲ್ಲಿ ಜೂಮ್ ಹಾಕಿದ್ದಾನೆ ಇಲ್ಲ ಅವ್ನು ಫೋನ್ ತಗತವನೆ.
ಯಾರ? ಹಾಂ, ನೋಡಮ್ಮ, ದೇವಸ್ಥಾನ ಒಂದಷ್ಟು ಏನೇನು ಮಾಡಿದಾರೋ ಪ್ರಿಪ್ರೇಷನ್ ಇಲ್ಲ. ದೇವರು ನೋಡ್ಕೊಬ್ರಮ್ಮ ಬರಲ್ಲ.
ಇನ್ನೂ ತಂದಿಲ್ಲ, ಬರೀ ಛತ್ರಿ ತಂದವ್ರೇಡ.
ಛತ್ರಿಯ?
ಛತ್ರಿ ಮಾಡ್ಕೋರೆ.
ಹಾಂ
ನೀನೇ ಕಲ ಛತ್ರಿ ಅಲ್ಲೇ ಕಲ ಛತ್ರಿ.
ಹಾಂ, ಅವನೇ ಛತ್ರಿಯಾ?
ಛತ್ರಿ
ನೀನೇ ಛತ್ರಿ ಮಾಡಿ.
ಇಲ್ಲ ಅಣ್ಣ, ಛತ್ರಿ ಇಲ್ಲಿ ಛತ್ರಿ ಒಳಗಡೆ ಸಾಮಾನವೇ, ಅಡ್ಗೆ ಸಾಮಾನು.
ಹಾಂ, ಮಾತಾಡ್ರಲ್ಲ ಎಲ್ಲ ಛತ್ರಿ. ಓ, ಇಲ್ಲವೆಲ್ಲ ಇಷ್ಟೆಯಾ? 11 ಗಂಟೆಗೆ ಹೋಯ್ತಿದ್ರಲ್ಲ, ಈ ಸಲ ಹೋಗಿಲ್ವ ಇನ್ನ?
12 ಗಂಟೆಗಂತ ಇವತ್ತು. ಈ ಸಲ ಯಾವ 1 ಗಂಟೆ?
ಹಾಂ, 12 ಗಂಟೆಗೆ ಆಲೆ 1 ಗಂಟೆ ಎಲ್ಲ. ಹಾಂ, ಇನ್ನೇನ್ಲ? ಕಣ್ಣು ಎತ್ತಾಗ್ಬಿಡ್ತದೆ. ಟೈಮ್ ಎಷ್ಟಲ? 1 ಗಂಟೆಗಲ್ಲ. ಹಾಂ, ಬನ್ನಿ ಈಗ ದೇವಸ್ಥಾನ ಕರ್ಕೊಂಡು ಹೋಯ್ತಾನೆ ಎಲ್ಲ ಸೈನ್ಯ, ಮಕ್ಕಳ ಸೈನ್ಯ.
ಅಣ್ಣ ಅವ್ನ್ ಹಿಡಿ ಅಣ್ಣ. ಯಾರಲ್ಲಿ ಬುಂಡಿ ಅಣ್ಣ, ಬುಂಡಿ ಹಾಕ್ಸ್ತವ್ರೆ.
ಹಾಂ,
ನಾ ಬುಂಡಿ ಬುಡಿಸ್ತವ್ರಲ್ಲಿ ನೋಡಲ್ಲಿ ಯಾರಿಗೋ
ಬುಂಡೆಯ ಮುಡಿ ಅನ್ಬೇಕಲ್ಲ, ಮುಡಿಯೋದು.
ಮುಡಿ ಮುಡಿ ಕಣ, ಏನ್ ಗೊತ್ತಾಗಲ್ವಾ?
ಹಾಂ ಹಾಂ,
ಬರೋ ನೋಡ್ಕೊ ಬರೋರೆ ಪಾಪು.
ಇವೆಲ್ಲ ಫುಲ್ಲು ಇಲ್ಲೇ ದೇವರು ಮೆರಿ ಬಂತದ್ದು. ಅದು ಲಕ್ಷ್ಮೀ ದೇವಿ ಗುಡಿ, ಲಕ್ಷ್ಮೀ ದೇವಿ ಗುಡಿ, ಬೋರಪ್ಪನ ಗುಡಿ, ಮೇನು ಬೋರಪ್ಪನ ತಳಿ ಕಟ್ಟುವಂಥದ್ದು.
ಅಲ್ಲಿ ಗುಗ್ಗುರಕೊಂಡು
ಇಲ್ಲಿ ಮಕ್ಕಳಿಗೆ ಫಸ್ಟು ಮುಡಿ ಕೊಡುವಂಥದ್ದು ಇಲ್ಲೇ ಮಕ್ಕಳಿಗೆ, ಬೋರೇದವ್ರಿಗೆ. ನೆಕ್ಸ್ಟು ನಂಜನಗೂಡು. ಎಲ್ಲ ಒಟ್ಟಿನಲ್ಲಿ ಇಲ್ಲಿ ಈಗೆಲ್ಲ ಪೂಜೆ ಎಲ್ಲ ಜೋರಾಗಿ ನಡೀತದೆ. ಎಲ್ಲ ಪೆಂಡಲೆಲ್ಲ ಹಾಕಿದ್ದಾರೆ ನೋಡಿ, ಪೆಂಡಲೆಲ್ಲ ಹಾಕವ್ರೆ. ಇದೇ ದೇವ್ರಳ್ಳಿ ಮರ ನಮ್ಮದು. ಎಲ್ಲ ನೋಡಿರ್ತೀರ ವಿಡಿಯೋದಲ್ಲಿ, ತುಂಬ ವಿಡಿಯೋದಲ್ಲಿ ಆಲೆ ಹಾಕಿರ್ತೀನಿ, ನೋಡಿರ್ತೀರ. ಇದು ನಮ್ಮ ಹಳೆ ಬನಂತಮ್ಮನ ದೇವಸ್ಥಾನ, ಇದು ಹೊಸ ದೇವಸ್ಥಾನ. ಇಲ್ಲಿ ಎಲ್ಲ ಊಟದ ವ್ಯವಸ್ಥೆ ಇರುತ್ತೆ.
ಈಗ ಹಿಂಸೆ ಮಾಡಬಾರ್ದು, ಹಿಂಸೆ ಮಾಡಬಾರ್ದು. ಹಾಂ, ಯಾವಕ್ಕೆ ಆದರೂ ಅಷ್ಟೇ, ಊಟ ಮಾಡೋಕ್ಕೂ ಅಷ್ಟೇ, ಯಾರನ್ನೂ ಹಿಂಸೆ ಮಾಡಬಾರ್ದು. ಹೊಟ್ಟೆ ಹಸ್ದಾಗ ಅವರೇ ಊಟ ಮಾಡ್ತಾರೆ ಯಾರೇ ಆಗಲಿ. ನೋಡೋಣ ಈಗ. ಇನ್ನು ತಣ್ಣೂರು ಕೆರೆಗೆ ಹೋದ್ಮೇಲೆ ಬರೋದೇ ಸಂಜೆ ಆಯ್ತದೆ. ಆಮೇಲೆ ವಿಡಿಯೋ ಹಾಕೋದಕ್ಕೆ ಇನ್ನೂ ಸಂಜೆ ಆಗೋಯ್ತದೆ. ಅದಕ್ಕೆ ಈ ವಿಡಿಯೋವ ಇವಾಗ ಪೋಸ್ಟ್ ಕೊಟ್ಟಿರ್ತೀನಿ. ಆಮೇಲೆ ಮತ್ತೆ ಅದೆಲ್ಲ ಕವರ್ ಮಾಡಿ ನಾಳೆಗೆ ವಿಡಿಯೋನ ಪೋಸ್ಟ್ ಮಾಡ್ತೀನಿ.